ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಓಂ. ರಾಯರ ವಿಶೇಷವಾಗಿ ಕಾಮಧೇನು ಕಲ್ಪವೃಕ್ಷಗಳಾದಂತಹ ಗುರು ಸಾರ್ವಭೌಮರು, ನಾಹಂಕರ್ತ ಹರಿಕರ್ತ ಸದಾ ಹರಿವಾಯು ಗುರುಗಳ ಸೇವೆ, ಮಧ್ವರ ಸೇವೆ, ಪ್ರತಿಯೊಬ್ಬರಿಗೂ ಸಹಿತ ರಾಯರ ವಿಶೇಷವಾಗಿ ಅನುಗ್ರಹವು ಆಗಬೇಕು. ಹೇಗೆ ದೇಶಾದ್ಯಂತದಲ್ಲಿ ಒಂದೊಂದು ಊರಿಗೆ ಹನುಮಂತನ ಸನ್ನಿಧಾನ ಇದೆಯೋ, ಅದೇ ರೀತಿಯಾಗಿ ದೇಶಾದ್ಯಂತದಲ್ಲೂ ಸಹಿತ ಒಂದೊಂದು ರಾಜ್ಯಗಳಲ್ಲಿ, ಒಂದೊಂದು ಗ್ರಾಮಗಳಲ್ಲಿ, ಒಂದೊಂದು ಊರುಗಳಲ್ಲಿ ರಾಯರ ಭಕ್ತರು ಇದ್ದಾರೆ. ಅವರೆಲ್ಲರಿಗೂ ರಾಯರ ಪರಮಾನುಗ್ರಹ ಆಗಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಇವತ್ತಿನ ದಿವಸ ಬಹಳ ಪುಣ್ಯ ಕೊಡುವಂಥದ್ದು. ಪ್ರಾತಸ್ಮರಣೀಯರಾದವರು ವ್ಯಾಸರಾಜರು ಅಂತ. ವಿಶೇಷವಾಗಿ ರಾಯರ ನಾವು ಮೂರು ರೂಪಗಳನ್ನು ನಾವು ಕಾಣುತ್ತೇವೆ. ಮೊದಲು ಪ್ರಹ್ಲಾದರಾಜರು, ನಂತರ ವ್ಯಾಸರಾಜರು, ನಂತರ mantralaya ಮಠದ ಗುರು ಸಾರ್ವಭೌಮರು. ಅವರ ಬಗ್ಗೆ ನಾವು ಇವತ್ತಿನ ದಿವಸ ತಿಳ್ಕೊಳ್ಳಬೇಕಾದಂತ ಆದ್ಯ ಕರ್ತವ್ಯ ಪ್ರಾತಸ್ಮರಣೀಯರಾದವು. ಯಾಕಂದ್ರೆ Rayaru ಬೆಳಗ್ಗೆ ಎದ್ದ ತಕ್ಷಣ ನಾವೆಲ್ಲವೂ ಸಹಿತ ರಾಯರ ಭಕ್ತರು, ಸಕಲ ಭಕ್ತರು ಸಹಿತ ರಾಯರನ್ನ ನಾವು ಪ್ರಾರ್ಥನೆಯನ್ನ ನಾವು ಮಾಡುತ್ತೇವೆ. ಶ್ರದ್ಧೆಯನ್ನ ಕೊಟ್ಟಿ, ಭಕ್ತಿಯನ್ನ ಕೊಟ್ಟಿ ಆ ರಾಯರ ವಿಶೇಷವಾಗಿ ಅವರ ಸ್ಮರಣೆಯನ್ನ ನಾವು ಮಾಡ್ತಾ ಹೋಗ್ತೀವಿ ಪ್ರಾತಸ್ಮರಣೀಯರಾದಲ್ಲಿ. ಅದರಲ್ಲೂ ಸಹಿತ ವ್ಯಾಸರಾಜರ ಇವತ್ತಿನ ದಿವಸ ಆರಾಧನಾ ಮಹೋತ್ಸವ. ವ್ಯಾಸರಾಜ ಗುರು ಸಾರ್ವಭೌಮರಿಗೆ 24 ಜನ ಶಿಷ್ಯರಿದ್ರಂತೆ. ನಾವೆಲ್ಲ ಆಚಮನೆಯನ್ನ ನಾವು ಮಾಡ್ತೀವಿ, ಕೇಶವಾಯಸ್ವ ನಾರಾಯಣಸ್ವ ಅಂತ. ಅದೇ ರೀತಿಯಾಗಿ ಅವರ ಒಂದೊಂದು ಜನ ಶಿಷ್ಯರ ಹೆಸರು ಕೇಶವ ತೀರ್ಥರು, ನಾರಾಯಣ ತೀರ್ಥರು, ಮಾಧವ ತೀರ್ಥರು, ಗೋವಿಂದ ತೀರ್ಥರು, ವಿಷ್ಣು ತೀರ್ಥರು, ಮಧುಸೂದನ ತೀರ್ಥರು ಅಂತ ವಿಶೇಷವಾಗಿ ಅವರ 24 ಜನ ಶಿಷ್ಯಂದ್ರಿದ್ದಾರಂತೆ. ಅವರೆಲ್ಲರಿಗೂ ಸಹಿತ ತಮ್ಮ ವಿದ್ಯಾ ಎಂಬತಕ್ಕಂಥ ಸಮುದ್ರವನ್ನ ಧಾರೆ ಏರ್ಕೊಡ್ತಾರಂತೆ. ಯಾರು? ವ್ಯಾಸರಾಜ ಗುರು ಸಾರ್ವಭೌಮರು. ಅಂತಹ ಮಹಾನುಭಾವರು. ಅವರ ಶ್ಲೋಕವನ್ನ ಇವತ್ತು ನಾವು ಪ್ರತಿಯೊಬ್ಬರೂ ರಾಯರ ಭಕ್ತರು ಎಲ್ಲರೂ ಸಹಿತ ನಾವು ಹೇಳಬೇಕು. ಅರ್ಥಿಕಲ್ಪಿತ ಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ಶ್ರೀ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ ಅಂತ. ಅಂದರೆ ಯಾರು ವ್ಯಾಸರಾಜ ಗುರು ಸಾರ್ವಭೌಮರ ಸ್ಮರಣೆಯನ್ನ ಮಾಡ್ತಾರೋ, ಅವರ ಶ್ಲೋಕವನ್ನ ಹೇಳ್ಕೊತಾರೋ, ಅವರ ಗ್ರಂಥಗಳನ್ನ ಅವಲೋಕನೆಯನ್ನ ಮಾಡ್ತಾರೋ ಅವರೆಲ್ಲರಿಗೂ ಅಸ್ಮದಿಷ್ಟಾರ್ಥ ಸಿದ್ಧಯೇ ಅಂತ. ನಮ್ಮ ಇಷ್ಟಾರ್ಥ ಪ್ರದಗಳನ್ನ ನಮಗೆ ವ್ಯಾಸರಾಜರು ಗುರು ಸಾರ್ವಭೌಮರು ನಮಗೆ ಕರುಣಿಸ್ಕೊಡ್ತಾರೆ. ಹೇಗೆ ದೊಡ್ಡ ರಾಜನಿಗೆ ಕುಹುಯೋಗವನ್ನ ಕಳೀತಾರಂತೆ ಯಾರು? ವ್ಯಾಸರಾಜ ಗುರು ಸಾರ್ವಭೌಮರು. ಅಂತಹ ದೊಡ್ಡ ಮಹಾನುಭಾವರು ನಮಗೆ ಬಂದಿರುವಂತ ಕಷ್ಟಗಳು, ನಮಗೆ ಸಂಸಾರವೆಂಬ ಸಾಗರದಿಂದ ದಾಟಿಸುವಂತ ಮಹಾಪ್ರಭುಗಳು ಯಾರಪ್ಪ ಅಂತಂತಂದ್ರೆ ವ್ಯಾಸರಾಜ ಗುರು ಸಾರ್ವಭೌಮರು. ಅವರು ಮೂರು ಗ್ರಂಥಗಳನ್ನ ನಮಗೆ ಜಗತ್ತಿಗೆ ಕೊಡ್ತಾರೆ. ಯಾವಪ್ಪ ಗ್ರಂಥ ಅಂತಂತಂದ್ರೆ ನ್ಯಾಯಾಮೃತ, ತರ್ಕತಾಂಡವ, ಚಂದ್ರಿಕಾ ಎಂಬತಕ್ಕಂಥ ಈ ಮೂರು ಗ್ರಂಥಗಳನ್ನ ನಮಗೆ ಮೋಕ್ಷ ಸಾಧನೆಗೆ ಮತ್ತು ಈ ಸಂಸಾರದಲ್ಲಿ ನಾವು ಬಂದಿದ್ದೇವೆ, ಸಂಸಾರ ಬಂದಿರೋದಕ್ಕೂ ನಾವ್ ಏನ್ ಮಾಡ್ಬೇಕಪ್ಪ, ಒಳ್ಳೆ ರೀತಿಯಾದಂಥ ಧಾರ್ಮಿಕ ಕಾರ್ಯಗಳನ್ನ ಪಡೆದು ಮುಕ್ತಿ ಹೊಂದಬೇಕು ಅಲ್ವಾ? ಸಾಮಾನ್ಯವಾಗಿ ನಮಗೆ ಸಾಯಬೇಕಾದ್ರೆ ಯಾರು ಸಹಿತ ಬರೋದಿಲ್ಲ, ನಮ್ಮ ಪುಣ್ಯ ನಮಗೆ ಬರುತ್ತೆ. ಚೆನ್ನಾಗಿ ನಮಗೆ ಮುಕ್ತಿ ಬೇಕಲ್ಲ. ಒಳ್ಳೆ ಸತ್ತಾದ್ಮೇಲೆ ನಮ್ಗೆ ಎಲ್ಲರೂ ಏನ್ ಕೇಳ್ತಾರೆ? ಒಳ್ಳೆ ಸ್ವರ್ಗ ಸಿಗ್ಲಪ್ಪ, ಪ್ರತಿಯೊಂದು ಸಹಿತ ಸಿಗ್ಲಲ್ವಾ? ಆದ್ದರಿಂದ ಈ ಮುಕ್ತಿಯನ್ನ ಸಿಗಬೇಕಾದ್ರೆ ಆ ಮೂರೂ ಗ್ರಂಥಗಳ ಹೆಸರು ಕೇಳಿದ್ರೆ ಸಾಕಂತೆ, ಆ ವಿಶೇಷವಾಗಿ ವ್ಯಾಸರಾಜ ಗುರು ಸಾರ್ವಭೌಮರು ನಮಗೆ ಅನುಗ್ರಹವನ್ನ ಮಾಡ್ತಾರೆ. ನ್ಯಾಯಾಮೃತ, ತರ್ಕತಾಂಡವ, ಚಂದ್ರಿಕಾ ಎಂಬತಕ್ಕಂಥ ವ್ಯಾಸತ್ರಯ ಗ್ರಂಥಗಳು ಅಂತ ಹೇಳಿದ್ದಾರೆ. ನರಸಿಂಹದೇವರ ಮೂರು ಕಣ್ಣುಗಳಿದ್ದಾಗಂತೆ. ಯಾರ್ದು? ನರಸಿಂಹದೇವರ ಮೂರು ಕಣ್ಣುಗಳು ಯಾವ್ದಪ್ಪ ಅಂತಂತಂದ್ರೆ ಈ ಮೂರು ಗ್ರಂಥಗಳು, ನ್ಯಾಯಾಮೃತ, ತರ್ಕತಾಂಡವ, ಚಂದ್ರಿಕಾ. ಈ ಮೂರು ಗ್ರಂಥಗಳ ಹೆಸರು 1000 ಬಾರಿ ಹೇಳಿದ್ರು ಸಾಕಲ್ವಂತೆ, ಅಷ್ಟು ಪುಣ್ಯವನ್ನ ನಮಗೆ ವ್ಯಾಸರಾಜ ಗುರು ಸಾರ್ವಭೌಮರು ನಮಗೆ ಕೊಡುತ್ತಾರೆ. ಅವರ ಒಂದೊಂದು ವಿಚಾರಗಳು, ಒಂದೊಂದು ವಾಕ್ಯವೂ ಸಹಿತ ಮಹಾ ದುಗ್ಧಶಾಯಿಯಾಗಿದೆ ಅಂತ ಹೇಳ್ತಾರೆ. ವಾದೀಂದ್ರ ತೀರ್ಥರು ಅಂತ ವಿಶೇಷವಾಗಿ ನಾವೆಲ್ಲ ನೋಡಿದ್ದೀವಿ. ವಾದೀಂದ್ರ ತೀರ್ಥರು ಯಾರಪ್ಪ ಅಂತ ನೀವು ಕೇಳ್ಕೋಬಹುದು, ಏನು ಈ ರೀತಿಯ ಹೊಸ ಹೆಸರು ಹೇಳ್ತಾರಲ್ಲಪ್ಪ ಅಂತಂತಂದ್ರೆ, ನಮಗೆ mantralaya ಕ್ಕೆ ಪ್ರತಿಯೊಬ್ಬರೂ ಸಹಿತ ಹೋಗಿದ್ದೀರಿ, ರಾಯರ ಭಕ್ತರುಗಳು ಪ್ರತಿಯೊಬ್ಬರು ಸಹಿತ ಹೋಗಿದ್ದೀರಿ, ಹೋಗದೇ ಇರೋರು ಸಹಿತ ಇರ್ತಾರೆ. ರಾಯರ ಪಕ್ಕದ brundavana ದಲ್ಲಿ ವಾದೀಂದ್ರ ತೀರ್ಥರು ಅಂತ ವಿಶೇಷವಾಗಿ ಇದ್ದಾರೆ. ಅವರು ಗುರುಗುಣಸ್ತವನ ಅಂತ ಒಂದು ಶ್ಲೋಕವನ್ನ, ಒಂದು ಗ್ರಂಥವನ್ನ ರಚನೆ ಮಾಡಿದ್ದಾರೆ. ಅದರಲ್ಲಿ ಒಂದು ಶ್ಲೋಕವನ್ನ ಹೇಳ್ತಾರೆ. ಏನಪ್ಪಾ? ವ್ಯಾಸೇನ ವ್ಯಕ್ತು ಬೀಜ ಶ್ರುತಿ ಭುವಿ ಭಗವತ್ಪಾದ ಲಬ್ಧಾಂಕುರ ಶ್ರೀ ಪ್ರತ್ನೈರೀಷತ್ ಪ್ರಭಿನ್ನೋ ಅಜನಿಜಯ ಮುನಿನ ಸಮ್ಯಗುದ್ಭಿನ್ನ ಶಾಖಃ ಮೌನೀಶೌ ವ್ಯಾಸರಾಜ ಉದಿತ ಕಿಲ ಸಲಯಃ ಪುಷ್ಪಿತೋಯಂ ಜಯೀಂದ್ರ ದದ್ಯ ಶ್ರೀ ರಾಘವೇಂದ್ರಾದ್ವಿಲಸತಿ ಬಲಿತೋ ಮಧ್ವ ಸಿದ್ಧಾಂತ ಶಾಖಿ. ವಿಶೇಷವಾದಂತಹ ಈ ಶ್ಲೋಕ, ಯಾರು ಈ ಶ್ಲೋಕವನ್ನ ಕೇಳ್ತಾರೋ ಅವರಿಗೆ ಮಹಾಪುಣ್ಯವನ್ನ ತಂದುಕೊಡತಕ್ಕಂತ ವಾದೀಂದ್ರ ತೀರ್ಥರು, ಅವರ ಒಳಗಡೆ ವ್ಯಾಸ ತೀರ್ಥರು, ಅವರೆಲ್ಲರೂ ಸಹಿತ ಚೆನ್ನಾಗಿ ಜ್ಞಾನದ ಧಾರೆಯನ್ನ ಎರೆದುಕೊಡ್ತಾರಂತೆ. ಅವರೆಲ್ಲರ ಪ್ರಾತಸ್ಮರಣೀಯರಾದವರು, ಅವರ ಸ್ಮರಣೆ ಮಾಡಿದ್ರೆ ಸಾಕಂತೆ. ಅವರ ಆರಾಧನಾ ಮಹೋತ್ಸವ ಇವತ್ತು ಮಧ್ಯಾರಾಧನಾ ಮಹೋತ್ಸವ. ನಾವು ಸಾಮಾನ್ಯವಾಗಿ ಆರಾಧನೆಯನ್ನ ಮೂರು ತರವಾಗಿ ಮಾಡ್ತೀವಿ. ಒಂದು ಪೂರ್ವಾರಾಧನಾ ಮತ್ತು ಮಧ್ಯಾರಾಧನಾ ಮತ್ತು ಉತ್ತರಾರಾಧನಾ. ಮೂರು ಆರಾಧನೆಗಳಲ್ಲಿ ಅವರು ಪ್ರತಿನಿತ್ಯವೂ ಸಹಿತ ಭಗವಂತನ ಕಡೆ ಅವರ ಮುಖ ತಿರುಗಿರುತ್ತಂತೆ. ಆದರೆ ಆರಾಧನೆಗಳಲ್ಲಿ ಮಾತ್ರ ಅವರ ಕಣ್ಣು ತೆಗೆದು ಕೂತ್ಕೊಂಡಿರ್ತಾರಂತೆ ಅವರ brundavana ಗಳಲ್ಲಿ. ಇಲ್ಲಿದೇ ಆಗ್ಬೇಕು ಅಂತಿಲ್ಲ, ಎಲ್ಲೋದ್ರೂ ಸಹಿತ ನಿಮ್ಮ ಮನೆಯಲ್ಲಿ ಕೂತ್ಕೊಂಡೇ ನಾವು ಸ್ಮರಣೆ ಮಾಡೋಣ, ಅಲ್ಲೂ ಸಹಿತ ವ್ಯಾಸರಾಜರು ಬರ್ತಾರಂತೆ. ಅವತ್ತಿನ ದಿವಸ ಅವರ ವಿಶೇಷವಾದಂತ ಶ್ಲೋಕದಲ್ಲಿ ಏನ್ ಹೇಳ್ತಾರಪ್ಪ ಅಂತಂದ್ರೆ, ವ್ಯಾಸೇನ ವ್ಯಕ್ತು ಬೀಜ ಅಂತ. ವ್ಯಾಸರಾಜರು ದೊಡ್ಡದಾಗಿ ಬೀಜವನ್ನ ಬಿತ್ತುತ್ತಾರಂತೆ. ಎಂತಹ ಬೀಜ? ಶ್ರುತಿ ಭುವಿ ಭಗವತ್ ಪಾದ ಲಬ್ಧಾಂಕುರ ಶ್ರೀ ಅಂತ. ಅಂದ್ರೆ ಎಂತಹ ಬೀಜವನ್ನ ನೆಡ್ತಾರೆ ಅಂತಂತಂದ್ರೆ, ಆ ಬೀಜಕ್ಕೆ ಇವಾಗ ನೀವು ಸಾಮಾನ್ಯವಾಗಿ ಮನೆಯಲ್ಲೆಲ್ಲ ಬೀಜ ಬಿಡ್ತೀರಿ, ಬೀಜ ಬಿಟ್ಟ ತಕ್ಷಣ ಅಂಕುರ ಬಿಡುತ್ತೆ, ಅಂಕುರ ಬಿಟ್ಟ ತಕ್ಷಣ ಬೇರ್ ಬಿಡುತ್ತೆ, ಬೇರಾದ ತಕ್ಷಣ ಒಳ್ಳೆ ಫಲ ಕೊಡುತ್ತೆ, ಅಂದ್ರೆ ಹೂವು ಕೊಡುತ್ತೆ, ಹೂವಾದ ತಕ್ಷಣ ಫಲ ಕೊಡುತ್ತೆ ಅಲ್ವಾ? ಅದೇ ರೀತಿಯಾಗಿ ವ್ಯಾಸರಾಜರು ನಮ್ಮ ಒಳಗಡೆ ಮನಸ್ಸಿನ ಒಳಗಡೆ ಬೀಜವನ್ನು ಬಿತ್ತುತ್ತಾರಂತೆ. ಎಂತಹ ಒಂದು ಜ್ಞಾನವೆಂಬ ಬೀಜವನ್ನು ಬಿತ್ತುತ್ತಾರಂತೆ. ಅಂತಹ ಬೀಜವು ಹೇಗೆ ಉತ್ಪತ್ತಿ ಆಗತ್ತೆ ಅಂತಂತಂದ್ರೆ, ಅಂತಹ ಬೀಜಗಳಲ್ಲಿ ನಮ್ಮ ಒಳಗಡೆ ಇರುವಂತಹ ಕಾಮಕ್ರೋಧ ಮದ ಮಾತ್ಸರ್ಯಾದಿಗಳನ್ನ ತೆಗಿಲಿಕ್ಕೆ ಆ ಬೀಜವನ್ನ ಬಿತ್ತುತ್ತಾರಂತೆ. ಯಾರು? ನಮ್ಮ ವ್ಯಾಸರಾಜ ಗುರು ಸಾರ್ವಭೌಮರು ರಾಘವೇಂದ್ರರು. ಯಾರೆಲ್ಲ ಬೇರೆ ಅಲ್ಲ, ರಾಘವೇಂದ್ರರೇ ವ್ಯಾಸರಾಜರು ಅಂತ. ಬೇರೆ ನಮಗೆ ವ್ಯಾಸರಾಜರಪ್ಪ ಏನು ಹೊಸದಾಗಿ ಹೆಸರ ಕೇಳ್ತಾ ಇದ್ದಿ, ಯಾರು ಕೇಳಿಲ್ವಲ್ಲ ಅಂತಿಲ್ಲ, ಪ್ರತಿಯೊಬ್ಬರೂ ಈ ಹೆಸರನ್ನ ಕೇಳ್ಬೇಕು. ಅಂತಹ ಒಂದು ಬೀಜವನ್ನ ಬಿತ್ತಿ ನಮ್ಮ ಮನಸ್ಸಿನೊಳಗಡೆ ಬೀಜವನ್ನ ಬಿತ್ತಿ ಅದ್ರ ಒಳಗಡೆ ಪ್ರತ್ನೈರೀಷತ್ ಪ್ರಭಿನ್ನೋ ಅಜನಿ ಜಯಮುನಿನ ಸಮ್ಯಗ್ ಉದ್ಭಿನ್ನ ಶಾಖ ಅಂತ ದೊಡ್ಡ ದೊಡ್ಡ ಮಹಾನುಭಾವರು ಅದಕ್ಕೆ ಅಂಕುರರಾಗಿ ಬರ್ತಾರಂತೆ. ಮತ್ತೆ ವಿಶೇಷವಾಗಿ ಪುಷ್ಪಿತದಿಂದ ಅಂದ್ರೆ ಪುಷ್ಪಗಳು ವ್ಯಾಸರಾಜರಾಗಿ ಬರ್ತಾರಂತೆ. ವಿಶೇಷವಾಗಿ ದದ್ಯಶ್ರೀ ರಾಘವೇಂದ್ರ ದ್ವಿಲಸತಿ ಫಲಿತೋ ಮಧ್ವ ಸಿದ್ಧಾಂತ ಶಾಖಿ ಅಂತ. ಅಂದ್ರೆ ರಾಘವೇಂದ್ರ ತೀರ್ಥರು ಫಲವನ್ನ ಕೊಟ್ಟು ನಮ್ಮ ಮಧ್ವ ಸಿದ್ಧಾಂತದಲ್ಲಿ ನಮ್ಮ ಒಳಗಡೆ ಮನಸ್ಸಿನಲ್ಲಿರುವಂತ ಕಾಮಕ್ರೋಧ ಪದ ಮಾತ್ಸರ್ಯಾದಿಗಳನ್ನ ತೆಗೆದಿ ನಮ್ಮ ವಿಶೇಷವಾಗಿ ನಮಗೆ ಅನುಗ್ರಹವನ್ನ ಮಾಡ್ತಾರಂತೆ. ಯಾರಪ್ಪ ಅಂತಂತಂದ್ರೆ ವ್ಯಾಸರಾಜ ಗುರು ಸಾರ್ವಭೌಮರು. ಎಂತಹ ದೊಡ್ಡ ಶ್ಲೋಕ ನೋಡಿ. ಯಾಕಂದ್ರೆ ಒಂದು ಗಿಡವನ್ನ ಬಿತ್ತಬೇಕಾದ್ರೆ ಆ ಗಿಡ ಚೆನ್ನಾಗಿ ಬರ್ಬೇಕು ಅಂದ್ರೆ ಎಷ್ಟೋ ಜನ ಹೇಳ್ತಾರೆ, ಒಂದು ಗಿಡವನ್ನ ಬಿತ್ತಿದ್ರೆ ನಿಮ್ಮ ಮನಸ್ಸು ಚೆನ್ನಾಗಿದ್ರೆ ಮಾತ್ರ ಗಿಡ ಬರುತ್ತಂತೆ. ಅದೇ ರೀತಿಯಾಗಿ ಇವರಿಗೆ ದೊಡ್ಡ ದೊಡ್ಡ ಮಹಾಜ್ಞಾನಿಗಳಿಗೆ ಚೆನ್ನಾಗಿ ಮನಸ್ಸಿರ್ಬೇಕು ಅಂತಿಲ್ಲ, ಆಗ ತಾನೇ ಎಲ್ಲರೂ ಸಹಿತ ಏನು ಹುಟ್ಟಿತಾನೇ ಬಂದಿರುವಂತ ದೊಡ್ಡ ಮಹಾನ್ ಮನಸ್ಸುಗಳು ಅಂತಹ ಅವರು ವಿಶೇಷವಾಗಿರುವಂತಹ ಮಹಾ ಜ್ಞಾನಿಗಳು. ಅವರ ವಿಶೇಷವಾಗಿ ನಾವು ಇವತ್ತಿನ ದಿವಸ ಸ್ಮರಣೆಯನ್ನ ಮಾಡಬೇಕು. ಅವರ ಸ್ಮರಣೆಯೇ ದಾನ ಅಂತ ಒಂದು ವಿಶೇಷವಾಗಿ ದೇವರ ನಾಮ ಹೇಳ್ತಾರೆ. ಇವರ ಸ್ಮರಣೆಯೇ ಧ್ಯಾನ, ಇವರ ಸ್ಮರಣೆಯೇ ಜ್ಞಾನ, ಇವರ ಸ್ಮರಣೆಯೇ ಅಮೃತ ಪಾನ ಅಂತ. ವಿಶೇಷವಾಗಿ ಅವರ ಸ್ಮರಣೆಯೇ, ರಾಯರ ಸ್ಮರಣೆಯೇ ಜ್ಞಾನ, ರಾಯರ ಸ್ಮರಣೆಯೇ ಜ್ಞಾನ, ರಾಯರ ಸ್ಮರಣೆಯೇ ಮುಕ್ತಿ ಅಂತ. ವ್ಯಾಸರಾಜರ ಸ್ಮರಣೆ ಮಾಡಿದ್ರೆ ಅಂತ ಸಾಕಂತೆ ಅವರ ವಿಶೇಷವಾಗಿ ನಮಗೆ ಫಲವನ್ನ ಕೊಡುತ್ತಾರೆ ಅಂತ ವಿಶೇಷ ವ್ಯಾಸರಾಜ ಗುರು ಸಾರ್ವಭೌಮರ ಆರಾಧನಾ ಮಹೋತ್ಸವ, ರಾಯರ ಮಹೋತ್ಸವ, ರಾಯರ ಆರಾಧನೆ ಅಂತಾನೆ ತಿಳ್ಕೊಳ್ಳಿ ಇವತ್ತು ಪ್ರತಿಯೊಬ್ಬರು ಸಹಿತ. ಆದ್ದರಿಂದ ಯಾವತ್ತೂ ಸಹಿತ ಆರಾಧನೆಗೆ ಬರ್ಬೇಕು ಅಂತಿಲ್ಲ, ಪ್ರತಿನಿತ್ಯ ನಾವು ಪ್ರಾತಸ್ಮರಣೀಯರಾದಂತಹ ವ್ಯಾಸರಾಜರು, Rayaru, ಪ್ರಹ್ಲಾದರಾಜರು ಇವರೆಲ್ಲರಿಗೂ ಸಹಿತ ನಾವು ಇವತ್ತಿನ ದಿವಸ ಸ್ಮರಣೆಯನ್ನ ನಾವು ಮಾಡಬೇಕು. ಪ್ರತಿಯೊಬ್ಬರು ಸಹಿತ ಈ ಶ್ಲೋಕವನ್ನ ಹೇಳಿ, ಇಲ್ಲ ಕೇಳಿಸ್ಕೊಳ್ಳಿ. ಅರ್ಥಿಕಲ್ಪಿತ ಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ಶ್ರೀ ವ್ಯಾಸತೀರ್ಥ ಗುರುರ್ಭೂಯ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಈ ಶ್ಲೋಕವನ್ನ ಪ್ರತಿಯೊಬ್ಬರು ಸಹಿತ ನೆನದಟ್ಟು ಮಾಡ್ಕೊಳ್ಳಿ, ಬರ್ಕೊಳ್ಳಿ, ಪ್ರತಿಯೊಬ್ಬರು ಸಹಿತ ಹೇಳಿ. ಎಲ್ಲರ ಮನೆಗೂ ಸಹಿತ ಸುಖ ಶಾಂತಿಗಳು, ನೆಮ್ಮದಿ, ಜ್ಞಾನ ಭಕ್ತಿ ವಿರಾಗ್ಯಾದಿಗಳನ್ನು ಕೊಟ್ಟು Rayaru ನಿಮಗೆ ಕಾಪಾಡಲಿ ಎಲ್ಲಂತ ಹೇಳಿ ಇವತ್ತಿನ ದಿವಸದ ಆ ಮಹತ್ವವನ್ನು ಪೂರ್ಣಗೊಳಿಸಿ ಸಂಪೂರ್ಣ ಮಧ್ವಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣ ಪ್ರತಿನಿಯತ ಯದವೋಚ ಮಾಂತೇನ ಪ್ರಿಯತಾಂ ಕಮಲಾಲಯೇ. ವಿಶೇಷವಾಗಿ ಪ್ರತಿಯೊಬ್ಬರು ಸಹಿತ ಈ ವಿಡಿಯೋನ ಯಾರು ನೋಡ್ತಾರೆ ಹೊಸದಾಗವರು ಅವರು ಸಬ್ಸ್ಕ್ರೈಬ್ ಮತ್ತು ಲೈಕ್ ಅನ್ನ ಮಾಡಿ ಮತ್ತು ನಾಲ್ಕೈದು ಜನಗಳಿಗೆ ಈ ವಿಡಿಯೋವನ್ನ ತಲುಪಿಸಿ. ಯಾಕಪ್ಪ ತಲುಪಿಸ್ಬೇಕು, ಏನು ದುಡ್ಡಿಗೋಸ್ಕರ ಕೇಳ್ತಾ ಇದಾರ ಅಂತ ಕೆಲವರು ಮನಸ್ಸಿನಲ್ಲಿ.
ಅದರಿಂದ ಎಷ್ಟೋ ಜನಗಳು ಈ ರಾಯರ ವಿಚಾರವನ್ನೇ ದೊಡ್ಡದಾಗಿ ಬಿಸ್ನೆಸ್ ಆಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದ್ದರಿಂದ ಆ ಬಿಸ್ನೆಸ್ ಆಗಿ ನಾವು ಮಾಡ್ಕೊಂಬಾರ್ದು. ಅವರ ಪ್ರತಿಯೊಬ್ಬರಿಗೂ ಸಹಿತ ವಿಶೇಷ ಮಹಿಮೆಯನ್ನ ತಿಳಿಬೇಕು. ಅವರ ಸ್ಮರಣೆಯೇ ಹೇಳಿದ್ನಲ್ಲ, ಅವರ ಸ್ಮರಣೆಯೇ ಧ್ಯಾನ, ಅವರ ಸ್ಮರಣೆಯೇ ಅಮೃತಪಾನ. ಆದ್ದರಿಂದ ಪ್ರತಿಯೊಬ್ಬರಿಗೂ ಸಹಿತ ಈ ವಿಡಿಯೋವನ್ನ ತಲುಪಿಸಿ ಅವರಿಗೂ ಸಹಿತ ರಾಯರ ಸ್ಮರಣೆಯೂ ಸಹಿತ ಆಗ್ಲಿ ಅಂತ ಹೇಳಿ ತಮ್ಮ ತಮ್ಮ ಏನೇ ಕಷ್ಟಗಳಿದ್ರು ಸಹಿತ ಆ ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಇಲ್ಲ ಮೇಲೆ ಕೊಟ್ಟಿರುವಂತಹ ಆ ಒಂದು ಏನು ನಂಬರ್ ಇದೆ ಅದಕ್ಕೆ ಸಂಪರ್ಕ ಮಾಡಿ. ತಮ್ಮ ಕೆಲವೊಂದ್ಸಲಿ ಎಷ್ಟೋ ಜನ ಫೋನನ್ನ ಕರೆಯನ್ನ ಮಾಡ್ತಾರೆ. ದಯವಿಟ್ಟು ಆ ಕರೆಯನ್ನ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ ಒಂದು 6 ಗಂಟೆಯವರೆಗೂ ಮಾತ್ರ ಕರೆಯನ್ನ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತಾನೆ. ಎಷ್ಟೋ ಜನ 8 ಗಂಟೆ ಮೇಲೆ 9 ಗಂಟೆ ಮೇಲೆ ಕರೆಯನ್ನ ಮಾಡ್ತಾರೆ. ಯಾಕಂದ್ರೆ ಆ ಒಂದು ಸಮಯ ಮಾತಾಡುವಂತ ಸಮಯ ಆಗಿರುವುದಿಲ್ಲ, ಪೂಜಾ ಜಪನಿಷ್ಠಾದಿಗಳಲ್ಲಿ ಇರ್ತೇವೆ. ಆದ್ದರಿಂದ 6 ಗಂಟೆ 10 ಗಂಟೆಯಿಂದ ಮೇಲೆ 6 ಗಂಟೆ ಒಳಗಡೆ ಪ್ರತಿಯೊಬ್ಬರು ಸಹಿತ ಕಾಲ್ ಮಾಡಿ. ಎಲ್ಲರೂ ಸಹಿತ ರಾಯರ ಅನುಗ್ರಹ ಆಗ್ಲಿ. ವ್ಯಾಸರಾಜ ಸಾರ್ವಭೌಮರ ಪ್ರತಿಯೊಬ್ಬರಿಗೂ ಇವತ್ತಿನ ದಿವಸ ಆರೋಗ್ಯ ಭಾಗ್ಯಗಳನ್ನು ಏನೇ ಮನಸ್ಸಿನಲ್ಲಿ ಅನ್ಕೊಂಡಿದ್ದೀರಿ ಪ್ರತಿಯೊಂದು ಸಹಿತ ನೆರವೇರಲಿ ಅಂತೇಳಿ ಸಂಪೂರ್ಣ ಮಧ್ವಾಂತರ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಹರಿ ಓಂ.